ಕತೆ ಮುಂದುವರಿತು ಹಾಗೇನೆ. ಆ ಪ್ರಾರ್ಥನೆ ನೋಡಿದ ತಕ್ಷಣ ವಿಶ್ವಾಮಿತ್ರ ಮನಸ್ಸು ಕರಗ್ತು. ಬಹುಶಃ ಅಲ್ಲಿ ಎರಡು ಭಾವನೆ ಇದ್ರೂ ಇದ್ದಿದ್ದಾವು. ಬಂದಿದ್ದಾನೆ, ಶರಣಾಗತನಾಗಿ ಬಂದಿದ್ದಾನೆ, ಅವ್ನು ಮಾಡೋಣ ಅಂತ ಒಂದಾದ್ರೆ ಯಾವುದನ್ನು ವಶಿಷ್ಠರು ಮಾಡ್ಲಿಲ್ವೋ ಅದನ್ನು ಮಾಡಿ ತೋರಿಸ್ಬೇಕು ನಾನು ಅಂತ ಒಂದಿರುತ್ತೆ. ಅವ್ರ ಕಡೆಯಿಂದ ಆಗ್ಲಿಲ್ಲ, ನಾನು ಮಾಡಿ ತೋರಿಸ್ತೀನಿ. ತಕ್ಷಣ ಹೇಳ್ತಾರೆ, ಮಹಾರಾಜ ನಿನಗೆ ಸ್ವಾಗತ, ಇಕ್ಷ್ವಾಕು ಕುಲದಲ್ಲಿ ಬಂದಂಥ ನೀನು ಒಳ್ಳೆ ಧಾರ್ಮಿಕ ಅಂತ ನನಗೆ ಗೊತ್ತಿದೆ, ನಾನು ನಿನಗೆ ಆಶ್ರಯ ಕೊಡ್ತೇನೆ, ಹೆದರಬೇಡ. ಪುಣ್ಯಾತ್ಮನಾದ ಎಲ್ಲ ಮಹರ್ಷಿಗಳನ್ನ ಸೇರಿಸ್ಕೊಂಡು ಯಜ್ಞಕ್ಕೆ ಕರಿತೇನೆ, ಅವರೆಲ್ಲ ಯಜ್ಞಕ್ಕೆ ಸಹಾಯ ಮಾಡ್ತಾರೆ, ನೆಮ್ಮದಿಯಿಂದ ನೀ ಯಜ್ಞ ಮಾಡು. ಗುರುಗಳು ಶಾಪ ಕೊಟ್ಟಿದ್ದೀನಿ, ಈ ರೂಪ ಕೊಟ್ರಲ್ಲ, ಇನ್ನೇನ್ ಮಾಡೋಕ್ಕಾಗಲ್ಲ ನನಗೆ, ಕೆಟ್ಟ ರೂಪ ಬಂದಿದೆ, ಇದೇ ರೂಪದಲ್ಲೇ ಸ್ವರ್ಗಕ್ಕೆ ಹೋಗ್ತೀಯ ನೀನಷ್ಟೇನೆ, ಈ ರೂಪ ಬದಲಾಯಿಸಲ್ಲ ನಾನು, ಸ್ವರ್ಗಕ್ಕೆ ಕಳಿಸ್ತೇನೆ ನೀನು ಗ್ಯಾರಂಟಿ. ಅದರಿಂದ ಶರಣಾಗತ ರಕ್ಷಕನಾಗಿದ್ದೇನೆ ನಾನು, ಯಾರು ಶರಣಾಗತ ಆಗಿದ್ದಾರೋ ರಕ್ಷಣೆ ಕೊಡ್ತೇನೆ ಅಂತ ಹೇಳಿ ಸ್ವಲ್ಪ ಅಹಂಕಾರದ ಮಾತು ಬರುತ್ತೆ ಅಲ್ಲಿ. ಯಾವಾಗ ನೀನು ವಿಶ್ವಾಮಿತ್ರನ ಮೊರೆ ಹೊಕ್ಕಿಯೋ ತ್ರಿಶಂಕು, ಸ್ವರ್ಗ ನಿನ್ನ ಕೈಗೆ ಸಿಕ್ತು ಅಂತ ತಿಳ್ಕೊಂಬಿಡು. ನನ್ನ ಕಡೆ ಬಂದಿದೆಯಲ್ಲ ಬಿಡಿ, ನಾ ಮಾಡ್ತೇನೆ ಬಿಡಿ, ನಾ ಅವ್ರ ಕಡೆಯಿಂದ ಆಗ್ಲಿಲ್ಲಲ್ಲ ನಾ ಮಾಡ್ತೇನೆ ಬಿಡು ಅಂತ ಹೇಳಿ ತನ್ನ ಮಕ್ಕಳನ್ನ ಕರೆದು, ಸನ್ಯಾಸಿಗಳನ್ನ ಕರೆದು ಯಜ್ಞ ತಯಾರು ಮಾಡಿ ಯಜ್ಞಕ್ಕೆ ಸಿದ್ಧ ಮಾಡಿ, ಎಲ್ಲರೂ ಹೋಗಿ ಎಲ್ಲ ಋಷಿಗಳನ್ನ ಕರ್ಕೊಂಬನ್ನಿ. ಅದು ಯಜ್ಞ ಸಣ್ಣದಲ್ಲ, ಅದು ದೊಡ್ಡ ಯಜ್ಞ. ಅದು ಎಲ್ಲ ಋಷಿಗಳೇ ಬರ್ಬೇಕಲ್ಲಿ ತಪಸ್ಸು ಮಾಡೋದಕ್ಕೆ, ಪೂಜೆ ಮಾಡೋದಕ್ಕೆ, ಆಹುತಿ ಕೊಡೋದಕ್ಕೆ ಬರ್ಬೇಕು. ಅವ್ರನ್ನೆಲ್ಲ ಕರಿ. ಯಾರಾದ್ರೂ ಬರೋದಿಲ್ಲ ಅಂದ್ರೆ ಅವ್ರ ಹೆಸರು ಹೇಳು ನನಗೆ, ಅಂದ್ರೆ ಇದು ಗೊತ್ತಲ್ಲ ಏನ್ ಮಾಡ್ತೀನಿ ಅಂತ. ಯಾರಾದ್ರೂ ಬರೋದಿಲ್ಲ, ಅನಾದರ ತೋರಿಸಿದ್ರೆ ಅವ್ರು ಯಾರು ನನಗೆ ಹೇಳ್ಬಿಡ್ರು, ನಾನು ನೋಡ್ಕೋತೀನಿ ಎಲ್ಲಾನು ಅಂತ ಎಲ್ಲಾ ಕಡೆ ಸಂದೇಶ ಹೋಯ್ತು. ದೊಡ್ಡ ಯಜ್ಞ ಮಾಡ್ತಿದ್ದಾರೆ ವಿಶ್ವಾಮಿತ್ರರು, ಬರ್ಬೇಕು ನೀವೆಲ್ಲರೂ ಅಂತ. ಕೆಲವರು ಯಜ್ಞ ನೋಡ್ಬೇಕು ಅಂತ ಬರೋರು ಕೆಲವರು. ಇನ್ ಕೆಲವು ಕೋಪಿಷ್ಟ ಮಾರಾಯ, ಸಿಕ್ ಸಿಕ್ಕಂಗ್ ಶಾಪ ಕೊಟ್ಬಿಡ್ತಾನೆ, ಅವನ ಎದುರಿಗೆ ಯಾಕೆ ಹಾಕೋಬೇಕು, ಅವನ ಯಾಕೆ ಎದುರು ಹಾಕೋಬೇಕು ಅಂತ ಬಂದ್ರು. ಕೆಲವರಿಗೆ ಈ ಯಜ್ಞ ಆಗ್ತದ ಅಂತ ಸಂಶಯ, ಅವರು ಬಂದ್ರು. ಸಂಶಯದಿಂದ ಬಂದವರು, ಕುತೂಹಲದಿಂದ ಬಂದವರು, ಹೆದರಿ ಬಂದವರು ಎಲ್ಲ ಸನ್ಯಾಸಿಗಳು ಬಂದು ಕೋರ್ಕೊಂಡ್ರು. ಬಂದ್ರು, ಎಲ್ಲ ಬ್ರಾಹ್ಮಣರು ಬಂದಿದ್ದಾರೆ, ಋಷಿಗಳು ಬಂದಿದ್ದಾರೆ. ಆದ್ರೆ ಮಹೋದಯ ಅನ್ನೋ ಒಬ್ಬ ಋಷಿ ಬರ್ಲಿಲ್ಲ. ಕೊಡ್ಬೇಕಲ್ಲ ಕಂಪ್ಲೇಂಟ್ ಅವರು. ಮಹೋದಯ ಋಷಿ ಬರ್ಲಿಲ್ಲ. ಮತ್ತು ವಶಿಷ್ಠರು 100 ಮಂದಿ ಮಕ್ಕಳು ಕೂಡ ಯಜ್ಞಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು ಅಂತ ಕೋಪ ಬಂತು. ಏನಂದ್ರು ಅವರು ಅಂತ ಕೇಳಿದ್ರು. ಅವ್ರು ಎಂತ ಕ್ಷತ್ರಿಯನ ಪೌರೋಹಿತ್ಯ, ಪುರೋಹಿತ ಮಾಡೋವನು ಯಾರು? ಕ್ಷತ್ರಿಯವನು. ಇವನು ಕ್ಷತ್ರಿಯ ತಾನೆ, ಯುದ್ಧ ವಿಶ್ವಾಮಿತ್ರ ಕೌಶಿಕ ತಾನೆ. ವಿಶ್ವಾಮಿತ್ರನ ಕ್ಷತ್ರಿಯನ ಪೌರೋಹಿತ್ಯ, ಚಾಂಡಾಲನ ಯಜ್ಞ, ಇದಕ್ಕೆ ಯಾರು ಬರ್ತಾರೆ ಅಂದ್ರು. ಓ ಹೋ ಹೋ, ಇಂಥ ಯಜ್ಞಕ್ಕೆ ದೇವತೆಗಳು ಬರ್ತಾರ, ಹವಿಸ್ ತಗೋತಾರ ಅಂತೆಲ್ಲ ತಮಾಷೆ ಮಾಡಿದ್ರು. ವಿಶ್ವಾಮಿತ್ರ ರಕ್ಷಣೆ ಮಾಡ್ತಾನೋ, ಸ್ವರ್ಗಕ್ಕೆ ಕಳಿಸ್ತಾನೋ, ಆ ಚಾಂಡಾಲನ ಊಟ ಇವ್ರು ಮಾಡ್ತಾರೋ ಹೋದವರೆಲ್ಲ ಅಂತ ಎಲ್ಲಾರು ಒಂದು ಮಾತಾಡಿದ್ರು. ತಕ್ಷಣ ವಿಶ್ವಾಮಿತ್ರನ ಕಣ್ಣು ಕೆಂಪಾಯ್ತು, ರೋಷ ಬಂತು. ಉಗ್ರ ತಪಸ್ಸನ್ನು ಆಚರಣೆ ಮಾಡಿದ್ದೆ, ಇಷ್ಟು ವರ್ಷ ತಪಸ್ಸು ಮಾಡಿದ್ದೆ ನಾನು, ನನಗೆ ದೋಷ ಲೇಷ ಸ್ಪರ್ಶ ಇಲ್ಲ, ನನ್ನನ್ನು ಯಾರು ದೂಷಿಸ್ತಾರೋ ಅವ್ರು ಈ ಕ್ಷಣದಲ್ಲಿ ಸುಟ್ಟು ಬೂದಿ ಆಗಲಿ ಅಂದ್ಬಿಟ್ಟು.
ಅಷ್ಟೇ ಅಲ್ಲ, ಯಮಪಾಶಕ್ಕೆ ಸಿಕ್ಕಿ ಯಮಲೋಕಕ್ಕೆ ಹೋಗ್ಲಿ ಅವರು. ಇನ್ನು 700 ಜನ್ಮಗಳವರೆಗೆ ಮುಷ್ಟಿಕರು ಒಂದು ಚಂಡಾಲ ಜಾತಿಯಲ್ಲಿ ಅವ್ರು ಹುಟ್ಲಿ. ಇದು ನೋಡಿ, ಕೋಪದ ಕೈಯಲ್ಲಿ ಕೊಟ್ಟರೆ ಏನಾಗ್ಬಿಡುತ್ತೆ ಮಾತು, ಏನೇನೋ ಮಾತು ಬಂದ್ಬಿಡುತ್ತೆ. ನಾನು ಯಾವಾಗಲೂ ಇದು ಹೇಳೋದು, ಕೋಪ ಬಂದಾಗ ಒಂಚೂರು ಹೇಗಾದ್ರೂ ತಡ್ಕೋಬೇಕದನ್ನ. ಎಂತ ಅನಾಹುತ ಮಾಡುತ್ತೆ, ಬೆಂಕಿ ಕಿಡಿಯೋದು. ನನಗೆ ಒಂದು ಸಂದರ್ಭ ನೆನಪಾಗತ್ತೆ. ನನ್ನ ಪರಿಚಯ ಇದ್ದಂಥ ಒಬ್ಬರು ಆರ್ಕಿಟೆಕ್ಟ್, ಬಹಳ ಒಳ್ಳೆ ಮನುಷ್ಯ. ಅವ್ರ ಹೆಂಡತಿನೂ ಆರ್ಕಿಟೆಕ್ಟ್. ಅವ್ರ ಕಾಲೇಜಲ್ಲಿ ಇದ್ದಾಗಲೇ ಪ್ರೇಮಿಸಿ ಮದುವೆ ಆದವರು. ಬಹಳ ಚಂದ, ಗಂಡ ಹೆಂಡತಿ ಇಬ್ರು ಬಹಳ ಚಂದ ಕೆಲಸ ಮಾಡೋರು. ಮಕ್ಕಳಾಗ್ಲಿಲ್ಲ ಅವ್ರಿಗೆ, 8-10 ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ. ದತ್ತಕ್ ತಗೋಬೇಕು ಅನ್ಕೊಂಡ್ರು, ಯಾರನ್ನೋ ಅಡಾಪ್ಷನ್ ತಗೋಬೇಕು ಅಂದ್ರು. ಕೊನೆಗಂದ್ರು ಮಕ್ಕಳನ್ನ ಕಟ್ಕೊಂಡು ಅವ್ರನ್ನ ಬೆಳೆಸೋದು ಯಾಕೆ ಒದ್ದಾಡ್ಬೇಕಪ್ಪ, ನಾವೇ ಮಕ್ಕಳಂಗೆ ಬದುಕ್ಬಿಡೋಣ ಇರೋ ತನಕ ಅಂತ ಹೇಳಿ ಸಂತೋಷವಾಗಿ ಬದುಕಿದ್ರು. ಅವ್ರು ನೋಡೋದೇ ಚಂದ ರೀ, ಎಲ್ಲಿ ಹೋದ್ರೆ ಇಬ್ರು ಜೊತೆಗೆ ಹೋಗೋರು ಬರೋರು. ಒಂದ್ಸಲ ಏನಾಯ್ತು ಗೊತ್ತಿಲ್ಲ, ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ಹೊರಡ್ಬೇಕು, ಗಂಡ ಆರ್ಕಿಟೆಕ್ಟ್ ಹೊರಡ್ಬೇಕು. ಯಾವುದೋ ವಿಷಯಕ್ಕೊಂದು ಜಗಳ ಬಂತು, ಮಾತು ಬಂತು. ಈಕೆ ಹಂಗೆ ನೀವು ಯಾವಾಗ್ಲೂ ಹೆಂಗೆ ಅಂತ ಹೇಳೋದು ಅಂತ ಆಕೆ ಅಂದ್ಲು. ನೀನ್ ಯಾವಾಗ್ಲೂ ಚೇಂಜ್ ಆಗಲ್ಲ, ಹೆಂಗೆ ಇರ್ತೀಯ ಅಂತ ಏನೋ ಸ್ವಲ್ಪ ಮಾತು ಕಿಡಿ ಬರುತ್ತಲ್ಲ, ಒಂದಿವ್ಸ ಮಾತೇನು ಕಿಡಿ ಬಂತು, ನಾನು ಬ್ರೇಕ್ಫಾಸ್ಟ್ ಬೇಡ ಅಂತ ತಳ್ಳಿಬಿಟ್ಟು ಹೋಗ್ಬಿಟ್ಟ ಗಂಡ. ಆಕೆ ತಾನು ತಿನ್ಲಿಲ್ಲ, ಹೋಗ್ಲಿ ಬಿಡು ಹಿಂಗ ಸರಿ ಆಯ್ತು ಅಂತ ತಾನು ಆಫೀಸ್ಗೆ ಹೋದ್ಲು. ಗಂಡ ಕಾರ್ ತಗೊಂಡು ಮೈಸೂರಿಗೆ ಹೋಗೋದಿತ್ತು. 1-1.5 ತಾಸು ಆದ್ಮೇಲೆ ಹೆಂಡತಿಗೆ ಫೋನ್ ಬಂತು, ರಾಮನಗರ ಪೊಲೀಸ್ ಸ್ಟೇಷನ್ ಇಂದ. ಆದ ಘಟನೆ ಇದು. ಪೊಲೀಸ್ ಸ್ಟೇಷನ್ ಫೋನ್ ಬಂತು, ಈ ಕಾರ್ ನಂಬರ್ ಇದೆಯಲ್ಲ, ಬಿಳಿ ಕಾರು, ಈ ಕಾರ್ ನಂಬರ್ ಇದೆಯಲ್ಲ ನಿಮ್ ಕಾರಿಂದ? ಹೌದು, ನನ್ನ ಗಂಡನ ಕಾರ್ ಅದು. ಅಯ್ಯೋ, ಅವ್ರು ಎಲ್ಲೆಲ್ಲೋ ನಿಲ್ಸಿ ಹೋಗ್ಬಿಡ್ತಾರೆ, ಮರೆತು ನಿಲ್ಸಿದ್ರೆ ಎಲ್ಲಾದ್ರು ಅಂತ ಕೇಳಿದ್ಲಂತೆ. ಇಲ್ಲ ಇಲ್ಲ, ಅದಕ್ಕೆ ಎದುರಿಗೆ ಬರೋ ಬಸ್ಸಿಗೆ ಡಿಕ್ಕಿ ಹೊಡೆದಿದೆ, ಅದು ಒಳಗಿದ್ದವ್ರು ಸತ್ತೋಗಿದ್ದಾರೆ, ಅವ್ರು ಹಳದಿ ಶರ್ಟು ಕರಿ ಕೋಟ್ ಹಾಕೊಂಡಿದ್ರ ಮೇಲೆ. ಹೌದು, ಬೆಳಿಗ್ಗೆ ಅದೇ ಹಾಕೊಂಡಿದ್ರು, ಹಂಗಾರೆ ಅವ್ರು ಇಲ್ಲ ಈಗ, ತಕ್ಷಣ ಬನ್ನಿ ಪೊಲೀಸ್ ಸ್ಟೇಷನ್ಗೆ ಅಂದ್ರು. ರಾಮನಗರ ಪೊಲೀಸ್ ಸ್ಟೇಷನ್ಗೆ ಓಡಿದ್ರು ಅಮ್ಮ ಪಾಪ. ಹೋಗೋದ್ರಲ್ಲ ಗಂಡ ಇಲ್ಲ, ತತ್ತೋಗಿದ್ದಾನೆ. ಎಲ್ಲ ಕ್ರಿಯೆ ಮುಗೀತು. ಏನಾಯ್ತು ಗೊತ್ತಾ ಸ್ನೇಹಿತರೆ, ಆಕೆ ಮನಸ್ಸಲ್ಲಿ ಒಂದು ಅಪರಾಧಿ ಭಾವ ಉಳದೇ ಬಿಡ್ತು. ನಾನು ಊಟಕ್ಕೆ ಕೂತಾಗ, ಬ್ರೇಕ್ಫಾಸ್ಟ್ ಮಾಡುವಾಗ, ಹೊರಡುವಾಗ ಜಗಳಾಡಬಾರ್ದಾಗಿತ್ತು, ಆ ಒರಟು ಮಾತನ್ನ ಆಡಬಾರ್ದಾಗಿತ್ತು. ಆ ಒರಟು ಮಾತಿಗೆ ಬೇಜಾರಾಗಿ ಹೋದ್ರಲ್ಲ, ಅದೇ ಕೋಪದಲ್ಲೇ ಓಡಿಸಿದ್ದಾರೆ ಗಾಡಿಯವರು. ಕೋಪದಲ್ಲೇ ಆಗಿದೆ ಇದು, ಛೇ ನಾನೇ ಕಾರಣ ಅದೇ. ಎಷ್ಟು ಜನ ಹೇಳಿ ನೋಡಿದ್ರು ಅವ್ರಿಗೆ, ಅಮ್ಮ ಅದರಿಂದ ಆದದ್ದಲ್ಲ ಅದು, ಇಲ್ಲ ಇಲ್ಲ ನಾವು ಜಗಳಾಡೋದಕ್ಕೆ ಆದದ್ದು ಇದು ಅಂತ ಅನ್ಕೊಂಡು ಆಕೆ ಏನಾದ್ರು ಗೊತ್ತಾ, ಮೊದಲು ಎಷ್ಟು ಚಂದದ ಹೆಣ್ಮಗಳು ಒಂದು ನೆರಳಾದಂಗೆ ಆಗ್ಬಿಟ್ರು. ಗಂಡ ಹೋದ 3 ವರ್ಷಕ್ಕೆ ಆಕೆನೂ ಉಳಿಲಿಲ್ಲ, ಹೋಗ್ಬಿಟ್ರು. ನನಗಿದೇ ಹೇಳೋದು, ಮನೆಯಲ್ಲಿ ಕೂಡ ಜಗಳ ಬರ್ತದೆ, ಸಂಸಾರದಲ್ಲಿ ಬರ್ತದೆ, ಆಫೀಸಲ್ಲಿ ಬರ್ತದೆ. ಯಾವುದೋ ಒಂದು ಮಾತು ತೂಕ ತಪ್ಪಿ ಒಂದು ಮಾತಾಡಿದ್ರೆ ಪರಿಣಾಮ ಏನಾಗತ್ತೆ ಅಂತ ವಿಚಾರ ಮಾಡಿ ಮಾತಾಡ್ಬೇಕಲ್ವಾ.
ಅದಕ್ಕೆ ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತಾರೆ. ಮನಸ್ಸು ಎಷ್ಟು ನೋವಾಗತ್ತೆ ಗೊತ್ತಾ ಮಾತು. ಅದಕ್ಕೆ ಬೇಕಿಲ್ಲ ಕೋಪ. ಆ ಕೋಪ ಬಂದಾಗ ತೂಕ ತಪ್ಪಿ ಬಿಡುತ್ತೆ, ಅಳತೆ ತಪ್ಪಿ ಹೋಗುತ್ತೆ, ಅನಾಹುತ ಸೃಷ್ಟಿ ಮಾಡುತ್ತೆ. ಇಂಥ ವಿಶ್ವಾಮಿತ್ರರಿಗೆ, ಈ ತಿಳ್ಕೊಂಡಂತ ವಿಶ್ವಾಮಿತ್ರರಿಗೆ ಆ ಮನಸ್ಸು ಹಂಗಾಗ್ಬೇಕಾದ್ರೆ ಶಾಪ ಕೊಟ್ಬಿಟ್ರು ವಶಿಷ್ಠರ ಮಕ್ಕಳಿಗೆಲ್ಲ. 700 ಜನ್ಮಗಳವರೆಗೆ ಮುಷ್ಟಿಕರೆಂಬ ಚಾಂಡಾಲ ಜಾತಿಯಲ್ಲಿ ಹುಟ್ಟಲಿಯವರು, ಕ್ರೂರಿಗಳು, ವಿಕಾರ ರೂಪಿಗಳಾಗ್ಲಿ, ಹೆಣಗಳನ್ನ ನಾಯಿ ಮಾಂಸ ತಿನ್ಕೋತ ಅಡ್ಡಾಡ್ಬೇಕು ದೇಶ ದೇಶದಲ್ಲಿ. ಬೇಕಾಯ್ದು ಈ ಥರದ ಮಾತು ಬೇಕಾಗಿದ್ದ? ತಪಸ್ ಮಾಡಿದವ್ರ ಬಾಯಲ್ಲಿ ಬರೋ ಮಾತಾಯ್ದು. ಅಂದ್ರೆ ಕೋಪ ಬಂದಾಗ ಎಂಥವ್ರ ಬಾಯಲ್ಲೂ ತಪ್ಪು ಮಾತು ಬರ್ತದೆ. ಹೆಂಗ್ ಹೇಳ್ತಾರೆ ನೋಡಿ ಅವರು, ವಿಕಾರ ರೂಪಿ ಆಗ್ಲಿ, ಹೆಣಗಳನ್ನ ನಾಯಿ ಮಾಂಸಗಳನ್ನ ತಿಂತ ದೇಶ ದೇಶ ಅರಿತಾ ಇರ್ಲಿ, ಆ ದುರ್ಬುದ್ಧಿಯವ್ರು ನನ್ನ ದೂಷಣ ಮಾಡಿದ್ರಲ್ಲ ಅಂತ. ಯಾವ ದೋಷದ ಮಹೋದಯ ಅಂತಿದ್ದಾನಲ್ಲ ಋಷಿ, ನಾನು ಟೀಕೆ ಮಾಡಿದ್ನಲ್ಲ, ಅವನು ಬೇಡ ಆಗಿ ಹುಟ್ಲಿ, ಸಕರ ದೂಷಣೆ ಗುರಿ ಆಗ್ಲಿ, ನಿರ್ದಯನ ಕೊಲೆಗಡಕ್ಕಾಗ್ಲಿ, ಅವನು ಬಹುಕಾಲ ದುರ್ಗತಿಯನ್ನು ಅನುಭವಿಸ್ಲಿ ಅಂತ ಬಡ ಬಡ ಶಾಪ ಕೊಟ್ರು. ನನಗಿದು ಎಷ್ಟೋ ಸಲ ಅನ್ಸುತ್ತೆ, ಎಷ್ಟು ತಪಸ್ಸು ಮಾಡಿದ್ರು ಕೂಡ ಮನಸ್ಸನ್ನು ಜಯಿಸೋಕಾಗ್ಲಿಲ್ಲಲ್ಲ ಇನ್ನ, ಅಲ್ವಾ? ನಾವು ಜನ್ಮ ಪೂರ್ತಿ ಬದುಕಿರ್ತೇವೆ, ಎಷ್ಟೋ ಶಾಂತವಾಗಿ ಬದುಕಿರ್ತೇವೆ, ಯಾವುದೋ ಒಂದು ಕ್ಷಣದಲ್ಲಿ ತೂಕ ಕಳ್ಕೊಂಡು ಕೆಟ್ಟ ಮಾತಾಡ್ಬಿಡ್ತೀವಲ್ಲ, ಏನಾಗತ್ತೆ ಗೊತ್ತಾ ಸ್ನೇಹಿತರೆ? ಅವಾಗ 20 ವರ್ಷ ಒಳ್ಳೆ ಮಾತಾಡಿದ್ದು ಮರ್ತು ಹೋಗತ್ತೆ, ಒಂದಾಡಿದ ಕೆಟ್ಟ ಮಾತು ಉಳ್ಕೊಂಡ್ಬಿಡುತ್ತೆ ಅಲ್ವಾ? ಸಂಸಾರದಲ್ಲಿ ನೋಡಿ, ಗಂಡ ಹೆಂಡತಿ ಜೊತೆಗೆ ಇರ್ತಾರೆ, 15-20 ವರ್ಷ ಕೂಡಿ ಇರ್ತಾರೆ, 20 ವರ್ಷ ಸುಖ ಸಂತೋಷ ದುಃಖ ಎಲ್ಲ ಸೇರ್ಕೊಂಡಿದ್ದಾರೆ. ಒಂದು ಸಲ ಕೋಪದ ಮಾತು ಬಂದಾಗ ಅನಾಹುತ ಆಗಿ ಹೋಗ್ಬಿಡುತ್ತೆ ಮನೇಲಿ. ಅದಕ್ಕೆ ನಾನು ಹೇಳೋದು, ವಿಶ್ವಾಮಿತ್ರ ಜೀವನ ಕಣ್ಣು ಮುಂದೆ ಮಾದರಿ ಆಗ್ಬೇಕು ನಮಗೆ ಎರಡು ರೀತಿಯಿಂದ. ಅವ್ರ ಸಾಧನೆ ಮಾದರಿ ಆಗೋದು ಒಂದು ಭಾಗ ಆದ್ರೆ, ಇಟ್ಟು ತಪಸ್ ಮಾಡಿ ಕೂಡ ತಮ್ಮ ಮಾತುಗಳನ್ನು ತಡ್ಕೊಳ್ಳೋಕೆ ಆಗ್ಲಿಲ್ಲಲ್ಲ ವಿಶ್ವಾಮಿತ್ರರಿಗೆ ಅಂತ ದುಃಖನೂ ಪಡ್ಬೇಕಾಗತ್ತೆ. ಅಂಥವ್ರನ್ನೇ ಕೋಪ ಹೆಂಗ್ ಕಾಡಿರ್ಬೇಕಾ, ನಮ್ ಗತಿ ಏನು ಅಂತ ಹಾಗೆ ಹೇಳಿದ್ರು. ಶಾಪ ಕೊಟ್ಟರು, ಸುಮ್ಮನಾದ್ರು ಅನ್ನೋದಕ್ಕೆ 59ನೇ ಸರ್ಗ ಮುಗೀತದೆ.